ಮನೇಲಿ ಯಾರಿದ್ದೀರಾ? ಹಲೋ, ಎಕ್ಸ್ಕ್ಯೂಸ್ ಮೀ, ಮನೇಲಿ ಯಾರಿದ್ದೀರಾ? ಈಚೆ ಬನ್ನಿ.
ಓ ಪೊಲೀಸಪ್ಪ, ನೀವಾ?
ಹೌದಮ್ಮ, ನಾವೇನೆ.
ಇದೇನು ಪೊಲೀಸಪ್ಪ ನಮ್ಮ ಮನೆ ಕಡ್ಡ ಬಂದ್ಬಿಟ್ಟಿದ್ದೀರಿ? ಕುತ್ಕೊಳ್ಳಿ, ಟೀ ಕುಡೀರಿ.
ನೋಡಿಯಮ್ಮ, ಮಾದೇವಮ್ಮ ಅಂದರೆ ನೀವೇನಾ?
ಇಲ್ಲ ಕಣಪ್ಪ, ನನ್ನ ಹೆಸರು ಬುಂಡಮ್ಮ ಅಂದ್ಬಿಟ್ಟು. ಮಾದೇವಮ್ಮ ಅಂದರೆ ನನ್ನ ಬೀಗ್ತಿ.
ಅಂದರೆ ತೀರೋದ್ರಲ್ಲ, ಅವ್ರಿಗೆ ಏನಾಗಬೇಕು ಅವರು?
ಅವ್ರ ಅತ್ತೆ ಬಲತ್ತೆ. ಈಗ ಗಾಯತ್ರಿ ಇಲ್ವಾ, ಗಂಡನ್ನ ಅದೇ ಅವ್ರ ಮಾವನ್ನ ಕಿರಿಯರ್ತಿ. ಅಲ್ಲಕ್ಕನ್ ಪೊಲೀಸಪ್ಪರೇ, ಈಗ ಅವ್ರ ಹೆಸ್ರ್ಯಾಕೆ ಅವ್ರ ಹೆಸ್ರ್ಯಾಕೆ ಕೇಳ್ತಾ ಇದ್ದೀರಿ?
ನೋಡಿಯಮ್ಮ, ಆ, ನಿಖಿತಾ ಬಂದು ಇದಕ್ಕೆ ನಮ್ಮ ಅಜ್ಜಿನೂ ಕಾರಣ ಇರ್ಬೋದು ಅಂದ್ಬಿಟ್ಟು ಅವ್ರ ಹೆಸರನ್ನು ಕೊಟ್ಟಿದ್ದಾರೆ.
ಅಯ್ಯೋ ಬುದ್ಧಿ ಪೊಲೀಸಪ್ಪರೇ, ನಾನೊಂದು ಮಾತಾ ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡಿ ನೀವು. ಅವಳೇ ಸರಿಲ್ಲ, ಅವಳೇ ಸರಿಲ್ಲ. ಹೂವ ಮಗಳಿಬ್ರುವೆ ಭಾಳ ಕಿರಾತಕರು, ಅವರೇ ಸರಿಲ್ಲ ಹೊರ್ತು ಸುಮ್ಮನೆ ಯಾಕೆ ಮಾದೇವಮ್ಮನ ಮೇಲೆ ಅನುಮಾನ ಪಟ್ಟಿರಿ ಪಾಪ. ಅವ ಅಮ್ಮ ಈ ವಯಸ್ಸಲ್ಲಿ ಯಾಕೆ ಕೆಲಸ ಮಾಡಕ್ಕೆ ಹೋದಳ? ಹೋಗಿದ್ದೇನು ನಿಮ್ಮ ಬಂಗ ನೋಡಾಗಿ.
ನೋಡಿಯಮ್ಮ, ಆ, ನಿಮ್ಮ ಹತ್ರ ಉಪದೇಶ ಇಳಿಸ್ಕೊಳ್ಳೋಕ್ಕೆ ನಾನು ಬಂದಿಲ್ಲ. ಕರೀರಿ ಮಾದೇವಮ್ಮನ. ನೋಡಿ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ತನಿಖೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ಎಲ್ಲಿದ್ದಾರೆ ಅವರು?
ಕಾಯ್ತೀನಿ ಇಲ್ಲೇ ಅವ್ರೆ. ಬಿಕ್ಕೆಮ್ಮ ಬಿಕ್ಕೆಮ್ಮ. ಹಾಂ, ಇದೇನು ಪೊಲೀಸ್ನವ್ರು ಬಂದಾರಲ್ಲ ಬಿಕ್ಕೆಮ್ಮ?
ಹಾಂ, ನಿಮ್ಮ ವಿಚಾರಿಸ್ಬೇಕಾಗಿತ್ತು, ಅದಕ್ಕೆ ಬಂದು. ನಿಖಿತ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಓ ನಮ್ಮಮ್ಮನ ಸಾವಿಗೆ ನಮ್ಮ ಅಜ್ಜಿನೂ ಕಾರಣ ಅಂತ. ಅದಕ್ಕೆ ನಿಮ್ಮ ತನಿಖೆ ಮಾಡೋಣ ಅಂತ ಬಂದೆ.
ಅದೇ ಸರಿ ಕನ್ಸ, ನಾವದೇನೋ ಅಂತೀರಂತೆ, ನಾವೆಲ್ಲ ಒಂಚೂರು ಉಣ್ಕೊ ತಿನ್ಕೊ ಕಾಲ ಕಳಿತೇವಿ. ನಮ್ಮ ಸರ್, ನಮ್ಮ ಅನುಮಾನ ಯಾಕೆ ಪಟ್ಟಿರಿ ನೀವು?
ನೋಡಿ ಅಮ್ಮ, ಅತಿಯಾಗಿ ಆಡಬೇಡಿ ನೀವು, ಸರಿನಾ? ಕಂಪ್ಲೇಂಟ್ ಬಂದಿದೆ, ನಾವು ವಿಚಾರಣೆಗೆ ಅಂತ ಬಂದಿದ್ದೀವಿ. ನಮಗೆ ಸ್ಪಂದಿಸಬೇಕಾದ್ದು ನಿಮ್ಮ ಕರ್ತವ್ಯ, ಆಯಿತಾ? ಅರ್ಥ ಆಗ್ತಾ ಇದೆ ನಿಮಗೆ?
ಏನು ಹೇಳಿ ಸರ್?
ನೋಡಿ, ಆ, ನೀವು ಅವತ್ತು ಅವ್ರ ಊರಿಗೆ ಹೋಗಿದ್ರಾ?
ಹಾಂ, ನಾನು ನಾನು ಹೋಗಿಲ್ಲ ಸರ್. ಅಯ್ಯೋ ಇಲ್ಲ ಸರ್, ಹೋಗಿಲ್ಲ ಸರ್. ಅವತ್ತು ಹೋಗದಂತ ಹೋಗಿದ್ರು ಇವರು. ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ಒಂದು ಗಂಟೆ ಎರಡು ಗಂಟೆ ಗಂಟೆ ಅದೇನು ಯತ್ನೆ ಮಾಡ್ಕೊಂಡ್ರು. ಅದೇನೇನೋ ಸಸಿ ಸಮಸ್ಯೆ ಆಗೋಗಿತ್ತು. ಅದೇ ತೀರೋ ನೀವು ಗಾಯತ್ರಿ ಅವ್ರ ಅವ್ವನಿಗೂ ಇವ್ರಿಗೂ ಹೊಸಿ ಮಾತುಕತೆ ನಡೆದಿದ್ದು. ಆ ವಿಷಯವಾಗಿ ಒಂಚೂರ ಮುನ್ಸ್ಕಟ್ಕೊಂಡಿದ್ರು. ತಿರ್ಗಾ ಹೋಗ್ಬೇಕಲ್ಲ ಅಂದ್ಬಿಟ್ಟು ಏನೋ ಯತ್ನೆ ಮಾಡ್ಕೊಂಡು ತಿರ್ಗಾ ಬಂದರು, ಹೋಗ್ಲಿಲ್ಲ ಅವರು.
ನೋಡಿ ಮಾದೇವಮ್ಮ, ಸುಳ್ಳು ಹೇಳ್ಬೇಡಿ. ಇವಾಗ ನಡೀರಿ ನೀವು ಸ್ಟೇಷನ್ಗೆ ನಡೀರಿ. ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ.
ಅಲ್ಲಕನ್ಸ, ನಾನೇನು ಮಾಡಿದ್ದೇನೆ ಸರ್? ಇದಕ್ಕೆ ಸರ್ ನನ್ನ ಅರೆಸ್ಟ್ ಮಾಡಿರಿ? ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ. ಅಲ್ಲಕನ್ಸ, ಇವ್ರದ್ದು ಪಾಪ ಯಾವ ಥರದಲ್ಲೂ ತಪ್ಪಿಲ್ಲ ನೋಡಿ. ಅವಳೇನೋ ಹುಡುಗಾಟಿಕೆಗೆ ಹಂಗೆ ಆಡ್ತಾಳೆ, ಚಿಕ್ಕ ವಯಸ್ಸು ಅದಕ್ಕೆ ಹಂಗೆ ಆಡ್ತಾಳೆ. ಅದು ಬಿಟ್ರೆ ಇನ್ನೇನು ಇಲ್ಲ ನಿಮ್ದು ಅಮ್ಮಯ್ಯ ಅಂತೀನಿ. ಪಾಪ ಇವಮ್ಮ ಒಳ್ಳೆಯವರು, ಒಳ್ಳೆಯವ್ರ ಕಾಲ ಇಲ್ವಾ ಸರ್?
ನೋಡಿ ಅಮ್ಮ, ಇದು ಎಲ್ಲ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ. ತನಿಖೆ ಆಗಕ್ಕಿಂತ ಮುಂಚೆ ಹೇಗೆ ಗೊತ್ತಾಗುತ್ತೆ ಹೇಳಿ? ನಮಗೆ ಅವಕಾಶ ಮಾಡಿಕೊಡಿ ಅಷ್ಟೇ ತನಿಖೆ ಮಾಡಲಿಕ್ಕೆ. ಮಾದೇವಮ್ಮ, ನಡೀರಿ ಸ್ಟೇಷನ್ ಹತ್ರ.
ನಾನು ಎಲ್ಲೂ ಬರೋಕ್ಕಿಲ್ಲ ಸರ್. ನಾನು ತಪ್ಪು ಮಾಡಿದ್ರೆ ಬರಬೇಕು, ನಾನು ತಪ್ಪು ಮಾಡಿಲ್ಲ ಅಂತ ನಾನು ಹೇಳ್ತೇನೆ. ನಾನು ಯಾಕೆ ಬರೋದು? ನಾನು ನಾನು ಯಾಕೆ ಬರೋನೆ?
ನೋಡಿ, ಆ ಗಾಯತ್ರಿ ತವ್ರ ಊರಲ್ಲೆಲ್ಲ ನಾವು ವಿಚಾರಿಸಿದ್ದೀವಿ. ಅವತ್ತು ನೀವು ಊರಲ್ಲಿ ಇದ್ದಿದ್ದಕ್ಕೂ ಸಾಕ್ಷಿ ಇದೆ. ಬ- ನೀವು ಬ್ಯಾಂಗ್ಳೂರ್ ಸ್ಟೋರ್ ಕೂಡ ಒಂದ್ಸಲ ಹೋಗಿದ್ದೀರಾ ನೀವು, ನಿಜನಾ?
ಹಾಂ, ನಾನು ಯಾಕೆ ಸರ್, ನಾನು ಯಾಕೆ ಹೋಗನೆ?
ನೋಡಿ ಅಮ್ಮ, ಅಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ ಅವತ್ತು. ಅವತ್ತೊಂದು ಡೇಟಲ್ಲಿ ಅವ್ರ ಸಾಯೋ ಮುಂದಾರದಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ. ಅದರಿಂದ ನಿಮ್ಮ ಮೇಲೆ ನಮ್ಗೆ ಅನುಮಾನ ಬಂದಿರೋದು, ಏನಕ್ಕೆ ಹೋಗಿದ್ರಿ ನೀವು ಅಂತ.
ಅಯ್ಯೋ ಸಾಯಿ ಹೇಳ್ತೇನೆ ಬಿಕ್ಕಮ್ಮ, ಹಬ್ಬ ಇತ್ತು ಅದಕ್ಕೆ ಹೋಗಿದ್ದೆ ನಾನು.
ಹೋಗ್ಬಿಟ್ಟು ಯಾಕೋ ಬೇಜಾರಾಯ್ತು, ಅಯ್ಯೋ ಬೇಡ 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 ಅನ್ಕೊ ಬಂದ್ಬಿಟ್ಟು.
ಹೌದೌದು, ನೀವು ಹೋಗಿದ್ದೀರಾ, ಹೋಗ್ಬಿಟ್ಟು ನಿಮ್ಮ ಕೆಲಸ ಏನು ಮಾಡಬೇಕು ಅಂತ ಕೊಲೆ ಮಾಡಿದ್ದೀರಾ. ಅಲ್ಲಿದ್ರೆ ಸರಿ ಬರಲ್ಲ, ನನ್ನ ತಲೆ ಮೇಲೆ ಬರುತ್ತೆ ಅಂದ್ಬಿಟ್ಟು ನೀವು ಅಲ್ಲಿಂದ ಎಸ್ಕೇಪ್ ಆಗಿದ್ದೀರಾ, ಇದೇ ತಾನೇ?
ಸಾ ಅದಕ್ಕೆ ಇಲ್ದೋದೆಲ್ಲ ಮಾತಾಡಿರಿ ಸಾ. ದೇವ್ರ ಹಣಗೂ ನಾನು ಮಾಡಿರೋದಲ್ಲ. ಓ ಇದೊಳೆ ಸರಿ ಬಿಡಿ, ಚೆನ್ನಾಗಂತ ಇದ್ದೀರಿ. ನಾನೇಕ್ ಸಾ ನಾನೇಕ್ ಇದು ಮಾಡನೆ ಅಂತ ಬುದ್ಧಿ ನಾನು ಕಲ್ತಿಲ್ಲ, ಕೊಲೆ ಮಾಡೋಂಥ ಬುದ್ಧಿಯ.
ನೋಡಿ ಅಮ್ಮ, ಇವಾಗ ಒಳ್ಳೆ ಮಾತಲ್ಲಿ ನೀವು ಬರಲಿಲ್ಲ ಅಂದರೆ ಲೇಡಿ ಪೊಲೀಸ್ ಕರೆಸಿ ನಿಮ್ಮನ್ನ ಎತ್ತಾಕೊಂಡು ಹೋಗ್ಬೇಕಾಗುತ್ತೆ. ಇವಾಗ ಏನು ಇವಾಗ ಬರ್ತೀರಾ ಹೆಂಗೆ?
ಅಲ್ಲ ಸಾ, ಏನು ಧಮ್ಕಿ ಆಗ್ತಾ ಇದ್ದೀರಾ? ಸಾಕ್ಷಿ ಏನಾಯ್ತದ ನಿಮಗೆ ಅವರೇ ಮಾಡೋರೆ ಅಂತ ಏನಿದೆ ಸಾ?
ನೋಡಿ ಅಮ್ಮ, ಇವ್ರು ಹೇಳ್ತಾ ಇರೋದು ನೋಡಿ, ನೀವೇ ಹೇಳಿದ್ರಿ ಅವತ್ತು ಊರಿಗೆ ಹೋಗಿಲ್ಲ ಅಂದ್ಬಿಟ್ಟು. ಅವ್ರ ಊರಲ್ಲಿರೋ ಎಷ್ಟೋ ಅಂಗಡಿಗಳ ಫುಟೇಜಲ್ಲಿ ನೋಡುವಾಗ ಸಿ ಸಿ ಕ್ಯಾಮ್ರಾದಲ್ಲಿ ನೋಡಬೇಕಾದ್ರೆ ಇವು ಫುಟೇಜ್ಗಳು ಸಿಕ್ಕಿದ್ದಾವೆ ಗೊತ್ತಾ? ಅದಲ್ದೇ ಮಕ್ಕಳು ತುಂಬ ಇಲ್ಲಿಂದ ಹೋಗ್ಬೇಕಾದ್ರೆ ಸ್ಮೈಲಿಲೇ ಚೆನ್ನಾಗಿ ಹೋಗಿದ್ದಾರೆ. Bus stand put C C ಕ್ಯಾಮ್ರಾದಲ್ಲಿರೋ footage ನೋಡಬೇಕಾದ್ರೆ ಇತ್ತಿಂದ ಇಳಿದ್ಬಿಟ್ಟು ಮಾಮೂಲಿ ಆರಾಮಾಗಿ ಹೋಗಿದ್ದಾರೆ. ಆದರೆ ಒಂದು ಅರ್ಧ ಗಂಟೆ ನಂತರ ಅವರು ಬೇಜಾರು ಮಾಡ್ಕೊಂಡು ಬಂದು ಹತ್ತಿದ್ದಾರೆ. ಅದು ಏನಕ್ಕೆ ಇದೆಲ್ಲ ಹೇಗಾಯ್ತು ಅಂತ ಹೇಗಮ್ಮ ಹೇಳೋದು?
ಅಲ್ಲಕನ್ ಬಿಕ್ತಮ್ಮ, ಇದೇನಿದು ಹಿಂಗಂತವ್ರಲ್ಲ ಪೊಲೀಸ್ನವರು? ನಿಜ ಹೇಳಿ ಬಿಕ್ತಮ್ಮ, ನೀವು ನಿಜ ಹೇಳಿ, ಅವತ್ತು ನೀವು ಹೋಗಿದ್ರಾ? ಅಯ್ಯೋ ಬಿಕ್ತಮ್ಮ, ಅದು ಅದು ಹೋಗಿದ್ದೆ ಅವ್ರ ಊರಿಗೆ. ಅಲ್ಲಕನ್ ಬಿಕ್ತಮ್ಮ, ಇದೇ ನಮ್ಮ ಕುಟ ಸುಳ್ಳು ಹೇಳ್ತಿದ್ರಲ್ಲ ನೀವು, ಹೋಗ್ಲಿಲ್ಲ ನಾನು ಬಸ್ ಸ್ಟ್ಯಾಂಡಿಂದ ಇತ್ತಾಗೆ ಬಂದೆ ಅಂತ ಅಂದ್ರಿ ಮತ್ತೆ. ಅಯ್ಯೋ ಬಿಕ್ತಮ್ಮ, ನಾನು ಸುಳ್ಳು ಹೇಳ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತಿಲ್ಲ. ನೀವು ನನ್ನ ತಪ್ಪು ತಿಳ್ಕೊಬೇಡಿ. ನೀವು ತಪ್ಪು ತಿಳ್ಕೊಳ್ಳೋದು ಏನಿದೆ ಅದು ಏನಿದೆ ಹೇಳು? ಅಲ್ಲ, ನೀವು ಯಾಕೆ ಸುಳ್ಳು ಹೇಳಿದ್ರಿ? ನೀವು ಇರೋದು ಹೇಳ್ಬೇಕಾಗಿತ್ತು ನೀವು.
ಹೇಗೆ ಹೇಳ್ತಾರಮ್ಮ? ಕೊಲೆ ಮಾಡಿ ಸಿಗಾಕೊಂಡವರು ಸತ್ಯ ಹೇಳ್ಬಿಟ್ಟು ಜೈಲ್ಗೆ ಹೋಗ್ತಾರಾ ಹೇಳಿ?
ನಾನು ಈಗಲೂ ಹೇಳೋದು ಅದೇ, ನಾನಂತೂ ಕೊಲೆ ಮಾಡಿಲ್ಲ, ನಾನು ನಾನು ಕೊಲೆ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ. ಸುಮ್ಮನೆ ಯಾಕೆ ಇಲ್ದವ್ದು ಮಾತಾಡಿರಿ? ಎಷ್ಟು ತನಿಖೆ ಮಾಡಿದ್ರು ಅಷ್ಟೇ. ಹಂಗಾರೆ ಊರಿಗೆ ಹೋದಕ್ಷಣ ನಾನೇ ಕೊಲೆ ಮಾಡೀನಿ ಅಂತವ?
ಯಾಕೆ ಕೊಲೆ ಮಾಡಿದ್ದೀರಾ ಏನು ಎಂತ ಎಲ್ಲ ಎಲ್ಲಿ ನಿರ್ಧಾರ ಆಗಬೇಕು ಅಲ್ಲಿ ನಿರ್ಧಾರ ಆಗುತ್ತೆ. ನೀವು ತಲೆ ಕೆಡಿಸ್ಕೋಬೇಡಿ, ಇವಾಗ ನಡೀರಿ ನೀವು.
ಬಿಕ್ತೆಮ್ಮ, ನಿಮ್ದು ಅಮ್ಮ ಯಾಕಂದ್ ಬಿಕ್ತೆಮ್ಮ, ಹೇಳಿ ಬಿಕ್ತೆಮ್ಮ, ಇವ್ರಿಗೆ ಹೇಳಿ ಬಿಕ್ತೆಮ್ಮ, ನನ್ಗೆ ಹೋಗಕ್ಕೆ ಇಷ್ಟ ಇಲ್ಲ, ನನಗೆ ನಾನು ಇಲ್ಲೇ ಇರಬೇಕು ಹಂಗನ್ನಿ. ನೋಡಿ ಸರ್, ನೋಡಿ, ಅವಳು ಯಾವುದೇ ಕಾರಣಕ್ಕೂ ಯಾರು ಹೋದಾರ ಸಹ ಯಾಕೆ ಕೊಲೆ ಮಾಡಕ್ಕೆ ಹೋದವರು? ಏನು ಮೈ ತುಂಬ ಒಡವೆ ಹಾಕೊಂಡಿದ್ಲ, ಏನು ಹಾಕೊಂಡಿದ್ಲು? ಇಲ್ಲ ಒಡವೆ ಹೊಸಗಾರ ಕೊಲೆ ಮಾಡೋರು ನಂಗಿದ್ದದ? ಹಾಂ, ಅಚ್ಚುಕಟ್ಟಾಗಿ ಇರತ್ತ ಉಣ್ಕೊಂಡು ಇರ್ದಾನೆ ಯಾಕೆ ಎಡ್ಗಲ್ ಮುಂಡೆ ಹೋಗಿ ಕೆಲಸ ಮಾಡ್ಕೊಂಡವಳೆ. ಈಗ ಅವಳ ಪಾಡ್ಗಳು ಹೋದ್ಲು, ಬದುಕಿರೋರ್ನ ಯಾಕೆ ಸಾಯಿಸ್ಬೇಕು ಅಂತ ಬುದ್ಧಿ ಕಲ್ತಿದಾರ ನೋಡ್ರಿ, ಗೊತ್ತಾಕಿಲ್ವ ಅವ್ರನ್ನ?
ನೋಡಿ ಅಮ್ಮ, ನಾನು ಭಾಳ ಕೂಲಾಗಿ ಹೇಳ್ತಾ ಇದ್ದೀನಿ. ಮಾದೇವಮ್ಮ, ಇವಾಗ ನೀವು ಬರ್ತೀರೋ ಬರಲ್ವಾ?
ಬರ್ತೀನಿ ಸರ್, ಬರ್ತೀನಿ ನಡೀರಿ ಸರ್. ಬೇಡಿ ಸರ್, ನೋಡಿ ಸರ್, ಪಾಪ ಅವನು ಈ ವಯಸ್ಸಲ್ಲಿ ಅರೆಸ್ಟ್ ಮಾಡ್ಕೊ ಹೋಯ್ತಿದ್ರಲ್ಲ ಸರ್ ನೀವು.
ನೋಡಿ ಅಮ್ಮ, ಇನ್ನು ಜಾಸ್ತಿ ಮಾತಾಡಿದ್ರೆ ನಿಮ್ಮನ್ನು ಒಳಗಡೆ ಹಾಕ್ಬೇಕಾಗುತ್ತೆ, ಹುಷಾರ್.
ಬಿಕ್ತಮ್ಮ ಬುಡಿ, ನನ್ನಿಂದ ನೀವ್ಯಾಕೆ ಹೋಗಿಸ್ಕೊಂಡಿರಿ, ನೀವ್ಯಾಕೆ ಬಯಸ್ಕೊಂಡಿರಿ? ಬುಡಿ ಬಿಕ್ತಮ್ಮ, ಬೇಡ, ನಾನು ಹೋಯ್ತೀನಿ ಬುಡಿ. ಅಲ್ಲಕನ್ ಬಿಕ್ತಮ್ಮ, ನೋಡಿ ಬಿಕ್ತಮ್ಮ, ನೀವೇನು ತಲೆ ಕೆಡ್ಸ್ಕೊಬೇಡಿ, ನೀವು ತಪ್ಪು ಮಾಡಿಲ್ಲ ಅಂದ್ರೆ ನೀವು ಯಾವುದೇ ಥರದಲ್ಲಿ ತಲೆ ಕೆಡ್ಸ್ಕೊಬೇಡಿ. ಈ ಪೊಲೀಸ್ ಅಪ್ಪನಿಗೆ ತಲೆ ಕೆಟ್ಟಿರ್ಬೇಕು, ಅದಕ್ಕೆ ಅರ್ಥವ್ರೆ ಎಷ್ಟು ಹೇಳೋದು ಕೇಳ್ದನಿ. ಒಂದು ನಾನು ಹೆಂಗೆ ನಿಮ್ಗೆ ಕರ್ಕೊಬರ್ಬೇಕು ಅದಕ್ಕೆ ನನಗೆ ಗೊತ್ತು. ಹೋಗಿ ನೀವು ತಲೆ ಕೆಡ್ಸ್ಕೊಬೇಡಿ, ಹೋಗಿ ಬಿಕ್ತಮ್ಮ, ಯೋಚನೆ ಮಾಡಬೇಡಿ, ನೀವು ಚೆನ್ನಾಗಿರಿ. ತಪ್ಪು ಮಾಡಿಲ್ಲ ಅಂದ್ರೂ ಇವ್ರು ಈ ಕೆಲಸ ಮಾಡ್ತಾರೆ, ಹಿಂಗೆ ಅರೆಸ್ಟ್ ಮಾಡಿ ಹಿಂಗೆ ಇದು ಮಾಡ್ತಾರೆ ಅಂದ್ರೆ ಬೇಜಾರಾಕಿಲ್ವಾ? ಸರಿ ಕಣ್ ಬಿಕ್ತಮ್ಮ, ಹೋಯ್ತೀನಿ. ಯಾಕೆ ಹೋಯ್ತೀನಿ ಅಂದ್ರೆ ಓಟ್ ಬರ್ತೀನಿ ಅಂತ ಓಟ್ ಬರ್ತೀನಿ ನೀವು ಬಿಕ್ತಮ್ಮ, ನೀವು ತಲೆ ಕೆಡ್ಸ್ಕೊಬೇಡಿ, ನಾನು ಇಲ್ವಾ? ಸರಿ ಬಿಕ್ತಮ್ಮ, ಆಯ್ತು.
ಅವ್ವ ಅದೇಕವ?
ಯಾಕೆ ಸಾಪಕ್ಕೆ ನಿಂತಿದ್ದಿ?
ಅಯ್ಯೋ ಇನ್ನೇನಪ್ಪ, ಲೋ ನಿಮ್ಮ ಅತ್ತೆಯ ಪೊಲೀಸ್ನವರು ಅರೆಸ್ಟ್ ಮಾಡ್ಕೊ ಕರ್ಕೊ ಹೋದ್ರು ಕಲ.
ಹಾಂ, ಯಾಕೆ?
ಅಯ್ಯೋ ಅದೇನು ನಿಖಿತ ಕಂಪ್ಲೇಂಟ್ ಕೊಟ್ಟಿಲ್ಲಂತ ಕಲ ಮಾದೇವಮ್ಮನ ಮೇಲೆ, ಅದಕ್ಕೆ ಅರೆಸ್ಟ್ ಮಾಡ್ಕೊ ಕರ್ಕೊ ಹೋದ್ರು ಮಗ. ನಿಮ್ಮ ಅತ್ತೆ ಅಂತೂ ಓದಿಸಿ ಗಾಬರಿ ಆಗಿಲ್ಲ ಕಲ ಮಗ. ಮೊದಲು ಟೇಷನ್ ತಕ ಹೋಗೋದು ನಡ್ಲ. ಇವ್ರು ಎಷ್ಟು ಹೇಳೋರು ಕೇಳಿಲ್ಲ ಕಣ ಮಗ, ಎಷ್ಟು ಹೇಳೋರು ಕೇಳಿಲ್ಲ, ಅರೆಸ್ಟ್ ಮಾಡ್ಕೊಂಡು ಹೊಂಟೆ ಹೋದ್ರು.
ಅಲ್ಲ ಕಣವ, ನಂಗೊಂದು ಫೋನ್ ಮಾಡೋದಲ್ವ ನೀನು? ಫೋನ್ ಮಾಡಿ ನಾನು ಬರ್ನ ಬರ್ತಿತ್ತಿಲ್ವಾ?
ನನ್ನ ಕೈ ಕಾಲೇ ಓಡ್ನಿಲ್ಲ ಕಲ ಮಗ, ಏನು ಮಾಡಬೇಕು ಏನು ಅಂತ. ಪಾಪ ಅಮ್ಮ ಯಾರು ಸುದ್ದಿಗೆ ಹೋಯ್ಕಿಲ್ಲ, ರಾಧಿಗೆ ಹೋಯ್ಕಿಲ್ಲ, ಏನೋ ಮಾತಾಡಕ್ಕೆ ಹೋಯ್ತದೆ ಅಷ್ಟೇ. ಅಷ್ಟು ಬಿಟ್ರೆ ಕೊಲೆ ಮಾಡಂಗಿತ್ತದಲ್ಲ. ಹಿಂಗೆ ಏನು ಹಿಂಗೆ ಪೊಲೀಸ್ನವ್ರು ಹಿಂಗೆ ಒಬ್ಬ ಯಾಕೆ ಹೊಂಟೋದ್ರಲ್ಲ ಪಾಪ ಹೊಲದ ಮನ್ಸಲ್ಲಿ ಹೋದ್ರು. ಮೊದಲು ನೀನು ಅದು ಏನು ಅಂತ ವಿಚಾರಿಸ್ಲ ಮಗ, ವಿಚಾರಿಸ್ಬಿಟ್ಟು ಪಾಪ ಕರ್ಕೊಬರ ನೀವು ಅತ್ತೆಯ.
ಹ್ಞೂ ಸರಿ ಕಣವ, ಆಯಿತು, ಕರ್ಕೊಬತ್ತೀನಿ ಬಿಡು.
ನಾನು ಬರ್ತೀನಿ ನಡೀಲ.
ಸರಿ ಆಯಿತು ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.